Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಎಲ್ಲ ಮುಗಿಯುತ್ತೆ, ಮನೆಯವರೆಲ್ಲ ಕೂತಿರ್ತಾರೆ. ಆಗ ಸೂರ್ಯ ಭೂಮಿಕನ್ ಕರ್ಕೊಂಬಂದ ತಕ್ಷಣ ಭೂಮಿಕನ್ ಡ್ರೆಸ್ ನೋಡಿ ಅಜ್ಜಿ, ಏ ಇದೇನು ಭೂಮಿಕಾ, ನೀನು ಈ ರೀತಿ ಡ್ರೆಸ್ ಹಾಕಿದೆಯಲ್ಲ, ನಿನಗೆ ಗೊತ್ತಾಗಲ್ವಾ? ಹಾಂ, ಈ ಮನೆ ಸೊಸೆ ಆಗಿಬಿಟ್ಟು ನೀನು ಈ ರೀತಿ ಡ್ರೆಸ್ ಹಾಕಿದೆಯಲ್ಲ ಅಂತ ಹೇಳಿ ಬೈತಾ ಇರಬೇಕಾದ್ರೆ ಈ ಕಡೆ ಅಪೇಕ್ಷಾ ನೋಡು, ಈ ಕಡೆ ಸೂರ್ಯ ತುಂಬ ಖುಷಿಯಾಗ್ಬಿಟ್ಟು, ನೋಡು ಭೂಮಿ, ನಮ್ಮ ಅಜ್ಜಿ ಅಂತೂ ನಿನ್ನ ಸೊಸೆ ಅಂತ ಹೇಳಿ ಒಪ್ಕೊಂಬಿಟ್ರು ಅಂತ ಹೇಳಿದಾಗ, ನಾನು ಯಾವಾಗಲೂ ಒಪ್ಕೊಂಡೆ ಅಂತ ಹೇಳಿದಾಗ, ಮತ್ತು ಈಗಿನೂ ಹೇಳ್ತಾ ಇದೆಯಾ ಭೂಮಿಕನಿಗೆ ಅಂಥದ್ದು ಹಾಕ್ಕೊಂಬೇಡ ಇಂಥದ್ದು ಹಾಕ್ಕೊಂಬೇಡ ಅಂತ ಹೇಳ್ತಾ ಇರಬೇಕಾದ್ರೆ ಈ ಕಡೆ ಅಪೇಕ್ಷಾ ಅವರು ಇಲ್ಲ ಇದು ನಾನೇ ಕೊಡಿಸಿದ್ದು ಅಂತ ಹೇಳಿ ಈ ಕಡೆ ಇನ್ನೊಬ್ಬರು ಹೇಳ್ತಾರೆ, ನೀನು ಕೊಡಿಸ್ತೀಯಾ ಅಂತ ಹೇಳಿದಾಗ ಈ ಕಡೆ ಅವ್ರ ಅತ್ತೆ ತುಂಬ ಚೆನ್ನಾಗಿ ಮುದ್ದಾಗಿ ಕಾಣಿಸ್ತಾ ಇದೆಯಾ ಭೂಮಿಕಾ ಈ ಡ್ರೆಸ್ಸಲ್ಲಿ ಅಂತ ಹೇಳಿ ಹೇಳ್ತಾರೆ. ಮನೆಯವರೆಲ್ಲ ಹೊಗಳುತ್ತಾ ಇರ್ತಾರೆ. ಹಾಗೆ ಏನು ಮಾಡ್ತಾರೆ, ಎಲ್ಲರೂ ಸೇರಿ ನಡೀರಿ ಹೊರಗಡೆ ಹೋಗೋಣ, ಸೆಲೆಬ್ರೇಟ್ ಮಾಡೋಣ, ಇವತ್ತು ನನ್ನ ತಮ್ಮನ ಮದುವೆ ಆಗಿ 3 ತಿಂಗಳಾಯ್ತಲ್ಲ ಅಂತ ಹೇಳಿ ಕರ್ಕೊಂಡೋಗ್ತಾರೆ. ಈ ಕಡೆ ತುಂಬ ಅಪೇಕ್ಷೆ ಎಲ್ಲರ ಮುಂದೆ ಹೇಳ್ತಾಳೆ, ನಿಮಗೆಲ್ಲರಿಗೂ ವಿಚಾರ ಏನು ಅಂತ ಗೊತ್ತು, ನಾನು ಮತ್ತೊಮ್ಮೆ ಹೇಳೋ ಅವಶ್ಯಕತೆ ಇಲ್ಲ. ನನ್ನ ತಮ್ಮ ಅವನ ಪ್ರೀತಿನ ಕರ್ಕೊಂಬಂದು ಇವತ್ತಿಗೆ 3 ತಿಂಗಳಾಯಿತು ಅಂತ ಹೇಳಿದಾಗ ಅಲ್ಲಿ ಒಬ್ಬರು ಕೆಲಸದಾಗ ಕೂತರು, ಅಜಿತಣ್ಣ ನಾವು ಮುಂಚೆನೇ ಕೇಳಬೇಕು ಅಂತ ಅಂದ್ಕೊಂಡಿದ್ದೆ, ಈ ಕಡೆ ಎಲ್ಲರೂ ಏಕೆ ಪ್ರಪೋಸ್ ಮಾಡಿದೆ ಅಂತ ಕೇಳಿದಾಗ ಸರಿ ಅಂತ ಹೇಳಿ ರೋಸ್ ಹೂವನ್ನು ಇಟ್ಕೊಂಡು, ಭೂಮಿ ನೀನು ನನ್ನ ಜೀವನದಲ್ಲಿ ಮೊದಲನೇ ಹುಡುಗಿ ಆಗಲಿಲ್ಲ, ಆದರೆ ಕೊನೆ ಹುಡುಗಿನೇ ಆಗಿದ್ದು, I love you ಭೂಮಿ ಅಂತ ಹೇಳಿ ರೋಸ್ ಕೊಡ್ತಾನೆ. ಈ ಕಡೆ ಭೂಮಿನೂ ಖುಷಿಯಿಂದ ಹೂವನ್ನು ತೆಕ್ಕೊತಾಳೆ. ಆಗ ಅಜಿತು ಎಲ್ಲರ ಮುಂದೆ ಅವಳನ್ನು ತಪ್ಕೊಂಡು ಮುತ್ತು ಕೊಟ್ಟು thank you for coming my life ಅಂತ ಹೇಳಿ ಹೇಳ್ತಾನೆ. ಇದು ಮುಂದಿನ ಸಂಚಿಕೆಯಲ್ಲಿ ನೋಡ್ಬೋದು. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.